ಇದೀಗ ನಾವು ನೀವೆಲ್ಲ ಅತಿ ಕಾತುರದಿಂದ ಕಾಯ್ತಿರ್ತಕ್ಕಂತಹ ಒಬ್ಬ ಪ್ರತಿಭಾನ್ವಿತ ವಿದ್ಯಾರ್ಥಿಯ ಭಾಷಣವನ್ನು ಕೇಳೋ ಸಮಯ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಮ್ಮೂರಿನ ಕಿರಿಯ ಪ್ರತಿಭೆ ಹಾಗೂ ನಮ್ಮ ಶಾಲೆಯ ಅತ್ಯುತ್ತಮ ವಿದ್ಯಾರ್ಥಿ ಅಂತಲೇ ಗಳಿಸ್ಕೊಂಡಿರ್ತಕ್ಕಂಥ ಹಾಗೂ ಶಿರಾ ತಾಲೂಕಿನಲ್ಲಿ ತುಂಬ ಹೆಸರುವಾಸಿಯಾಗಿರ್ತಕ್ಕಂಥ ಮಂಜ ಅಲಿಯಾಸ್ ಮಂಜುನಾಥ ಅವರು ಈಗ ವೇದಿಕೆ ಮೇಲೆ ಬಂದು ಅವರ ಪುಟ್ಟ ಬಾಯಿಂದ ಭಾಷಣ ಮಾಡಬೇಕು ಅಂತ ಕೇಳ್ಕೊಂತಾ ಇದ್ದೀನಿ. ಈಗ ಮಂಜು ಅವರು ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಮಂಜನ್ನ ವೇದಿಕೆ ಮೇಲೆ ಬರಮಾಡ್ಕೊಳ್ಳೋಣ. ಮಂಜು, ಬಾರಪ್ಪ, ವೇದಿಕೆ ಮ್ಯಾಗ ಬಾರಪ್ಪ.
ಅಯ್ಯ, ನಮ್ಮ ಅಜ್ಜಿ ಬಂದೈತೆ. ಅಜ್ಜಿ, ನೀನ್ಯಾಕಜ್ಜಿ ಇಲ್ಲಿ ಬಂದ್ ಕೂತ್ಕೊಂಡಿದ್ಯಾ? ಮೇಷ್ಟ್ರು ನೋಡಿ ನನ್ನ ಹೆಸರು ಕರಿತಾ ಇದ್ದಾರೆ. ನಾನೀಗ ಭಾಷಣ ಮಾಡ್ತೀನಿ ಕಣಜ್ಜಿ. ಏಯ್ ತರ್ಲೆ, ಎಲ್ಲ ಜನ ನೋಡ್ತಾ ಇದಾರೆ ನಮ್ಮ ಮುಂದೆನ. ಮೈಕ್ನಾಗ ಮಾತಾಡ್ತಿದ್ಯಾ ನೀನು? ಎಲ್ಲರೂ ಕೇಳಿಸ್ತೈತಿ. ಅಂದ್ರೆ ಒಟ್ಟು ನಿಧಾನಕ್ಕೆ ಮಾತಾಡು. ಹೈ ಅಂತ ಹೈ ಅಂತ ಮನೆಗೆ ಹೆಂಗ್ ಮಾತಾಡ್ತಾನೆ ಹಂಗೆ ಮಾತಾಡ್ತಾನೆ ಇಲ್ಲನು. ನ್ಯಾಯವಾಗಿ ಮಾತಾಡ. ಅನ್ನೋಡ ಅಜ್ಜಿ ಹೆಂಗ್ ಮಾತಾಡ್ತೈತಿ, ನಾನಿನ್ ಹೆಂಗ್ ಮಾತಾಡ್ತೀನಿ? ಮಂತಾಗ ಮಾತಾಡ್ದಂಗೆ ಮಾತಾಡ್ತಿರೋದು. ಈ ಅಜ್ಜಿ ಬೈಯೋದ್ ನೋಡಿ ಹೆಂಗ್ ಬೈತೈತಿ.
ಮಂಜು, ಏನಪ್ಪ ಮಾತಾಡ್ತಿರೋದು ನಿಮ್ಮ ಅಜ್ಜಿ ಹತ್ರನ? ಮನೆ ಹತ್ರ ಹೋದ್ಮೇಲೆ ಮಾತಾಡಿಂತ್ರಿ ಅಜ್ಜಿ ಮೊಮ್ಮಗನು. ಬಾರಪ್ಪ, ಭಾಷಣ ಮಾಡು ಬಾರ ಮಂಜುನಾಥ.
ಸಾ ನಮಸ್ಕಾರ ಸಾ. ಭಾಷಣ ಮಾಡ್ತೀನಿ ಸಾ ಇವಾಗ. ವೇದಿಕೆ ಮೇಲೆ ಪೂಜ್ಯ ಸ್ಥಾನದಲ್ಲಿ ಕುಳಿತಿರ್ತಕ್ಕಂಥ ಶಿಕ್ಷಕರೇ, ಊರಿನ ಗಣ್ಯರಾದಂತಹ ಗೌಡ್ರೆ, ನಮ್ಮಜ್ಜಿ ಆದಂತಹ ಪುಟ್ರಂಗಜ್ಜಿ, SDMC ಅಧ್ಯಕ್ಷೆ, ಮೇಷ್ಟ್ರೆ, ಇವತ್ತು ಮರ್ತಿದ್ದೆ ಮರ್ತಿದ್ದೆ. ಹಾಗೂ ನನ್ನ ಮುಂಭಾಗ ಕುಳಿತಿರ್ತಕ್ಕಂತಹ ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಸಹಪಾಠಿಗಳೇ, ನಾನಿವತ್ತು ಸ್ವಾತಂತ್ರ್ಯ ದಿನಾಚರಣೆಯ ಕುರಿತು ಮಾತನಾಡಲು ಬಂದಿದ್ದೇನೆ. ನನ್ನ ಹೆಸರು ಮಂಜುನಾಥ. ಸ್ನೇಹಿತರೆ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು 79 ವರ್ಷ ಕಳೆದಿದೆ. ನಾವು ಇವತ್ತು ಸ್ವಾತಂತ್ರ್ಯೋತ್ಸವಕ್ಕೆ ತಮ್ಮ ಪ್ರಾಣವನ್ನು ಮುಡಿಪಾಗಿಟ್ಟ ಮಹನೀಯರ ಜನ್ಮಗಾಥೆಗಳನ್ನು ಮತ್ತೆ ಮತ್ತೀಗ ಅವರನ್ನು ನೆನಪಿಟ್ಟುಕೊಳ್ಳಲು ಈ ದಿನವನ್ನು ಆಚರಿಸಲಾಗುತ್ತಿದೆ. ನಾವು ಈ ಶಾಲೆಯಲ್ಲಿ ಉತ್ತಮವಾಗಿ ವ್ಯಾಸಂಗ ಮಾಡಬೇಕು ಮತ್ತೆ ಈ ಊರಿಗೆ, ಈ ನಾಡಿಗೆ ಒಳ್ಳೆಯ ಹೆಸರನ್ನು ತಂದು ಕೊಡಬೇಕು. ಶಿಕ್ಷಕರು ಹೇಳಿಕೊಟ್ಟಂತಹ ಎಲ್ಲ ಪಾಠಗಳನ್ನು ನಾವು ಚಾಚು ತಪ್ಪದೆ ಕಲಿಯಬೇಕು. ಮತ್ತೆ ಮತ್ತೀಗ ಈ ದೇಶಕ್ಕೆ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿದ ಮಹಾತ್ಮ ಗಾಂಧೀಜಿ, ತಿರ್ಗಾ ನೆಹರು, ಸರ್ದಾರ್ ವಲ್ಲಭಾಯಿ ಪಟೇಲ್, ಸುಭಾಷ್ ಚಂದ್ರ ಬೋಸ್, ಮತ್ತೆ ಇವರಪ್ಪ, ಸುಭಾಷ್ ಚಂದ್ರ ಬೋಸ್, ಸಂಗೊಳ್ಳಿ ರಾಯಣ್ಣ, ಎಲ್ಲರೂ, ಎಲ್ಲ ಈ ರೀತಿ ಎಲ್ಲರೂ ನಮಗಾಗಿ ಪ್ರಾಣವನ್ನು ಕೊಟ್ಟಿದ್ದಾರೆ. ಇವರನ್ನೆಲ್ಲ ನಾವು ನೆನಪಿಟ್ಟುಕೊಳ್ಳಬೇಕು. ಮತ್ತೆ ಅವರ ಮಾರ್ಗ ಸೂಚಿಗಳನ್ನು ಮತ್ತು ಅವರ ಮಾದರಿಗಳನ್ನು ನಾವು ಅನುಸರಿಸಬೇಕೆಂದು ನಾನು ಈ ಮೂಲಕ ಹೇಳುತ್ತೇನೆ. ಮತ್ತೀಗ ಮತ್ತೆ ಈ ದೇಶಕ್ಕೋಸ್ಕರ, ನಮ್ಮ ನಾಡಿಗೋಸ್ಕರ ಪ್ರಾಣವನ್ನು ಬಿಟ್ಟಂತಹ ನಮ್ಮ ಭಗತ್ ಸಿಂಗ್ ಇರ್ಬೋದು, ಮತ್ತೆ ಭಗತ್ ಸಿಂಗ್ ಅವ್ರ ಫ್ರೆಂಡ್ಸ್ ಎಲ್ಲನ ನಮ್ಮ ದೇಶಕ್ಕೋಸ್ಕರವಾಗಿ ಅವರು ಶ್ರಮಿಸಿದ್ದಾರೆ. ಅವರಂತೆ ನಾವು ಈ ದೇಶಕ್ಕೋಸ್ಕರ, ದೇಶಾಭಿಮಾನಕ್ಕೋಸ್ಕರ ದುಡಿಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೆ ಮಕ್ಕಳಾದ ನಾವು ತಂದೆ ತಾಯಿಗಳಿಗೆ ಗೌರವ ಕೊಡಬೇಕು, ಶಿಕ್ಷಕರಿಗೆ ಗೌರವ ಕೊಡಬೇಕು ಹಾಗೂ ನಾವು ಒಳ್ಳೆಯತನದಲ್ಲಿ ನಡೆಯಬೇಕು. ಈ ದೇಶದ ಸಂವಿಧಾನವನ್ನು ಸಿದ್ಧಪಡಿಸಿದಂತಹ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನಾನು ಈ ಸಮಯದಲ್ಲಿ ನೆನಪಿಸಿಕೊಳ್ಳಲು ಇಷ್ಟಪಡುತ್ತೇನೆ. ಅವರು ದೇಶದ ಬೃಹತ್ ಸಂವಿಧಾನಗಳಲ್ಲಿ ನಮ್ಮ ಭಾರತ ಸಂವಿಧಾನವು ಒಂದಾಗಿದ್ದು, ಈ ಸಂವಿಧಾನವನ್ನು ಅಚ್ಚುಕಟ್ಟಾಗಿ, ದೇಶ ಸುಭದ್ರವಾಗಿ, ಸುವ್ಯವಸ್ಥಿತವಾಗಿ ನಡೆಸಿಕೊಂಡು ಹೋಗಲು ಮಾರ್ಗದರ್ಶನ ನೀಡುವಂತಹ ಸಂವಿಧಾನವನ್ನು ನೀಡಿದ್ದಾರೆ. ನಮ್ಮ ಸಂವಿಧಾನವನ್ನು ವಕೀಲರ ಸ್ವರ್ಗ ಎಂದು ಕರೆಯುತ್ತಾರೆ. ಇಂತಹ ಬೃಹತ್ ಸಂವಿಧಾನವನ್ನು ನಮಗೆ ನೀಡಿದಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಈ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ನನಗೆ ಈ ವೇದಿಕೆ ಮೇಲೆ ನನ್ನ ಪುಟಾಣಿ ಭಾಷಣವನ್ನು ಮಾಡಲು ಅವಕಾಶ ಕೊಟ್ಟಂತಹ ನನ್ನ ಎಲ್ಲ ನೆಚ್ಚಿನ ಶಿಕ್ಷಕರಿಗೆ ಹಾಗೂ ನಮ್ಮ ಊರಿನ ಗೌಡ್ರಿಗೆ, ನಮ್ಮ ಅಜ್ಜಿಗೆ, ಹಾಗೆ ಈ ಊರಿನ ಎಲ್ಲ ಗ್ರಾಮಸ್ಥರಿಗೆ ಹಾಗೂ ನನ್ನ ಸಹಪಾಠಿಗಳಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಎಲ್ಲರಿಗೂ ನಾನು ನಮಸ್ಕಾರಗಳನ್ನು ತಿಳಿಸಿ ಈ ನನ್ನ ಪುಟ್ಟ ಪುಟ್ಟ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.
ಇದೀಗ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಿದ್ಯಾರ್ಥಿನಿಯಾದ ಪರಿಮಳ ಅವರು ಕಿತ್ತೂರು ರಾಣಿ ಚೆನ್ನಮ್ಮನಾಗಿ ಆರ್ಭಟಿಸಲು ವೇದಿಕೆಗೆ ಮೇಲೆ ಬರುತ್ತಿದ್ದಾರೆ. ಜೋರು ಚಪ್ಪಾಳೆಯೊಂದಿಗೆ ಪರಿಮಳರನ್ನು ವೇದಿಕೆಗೆ ಸ್ವಾಗತಿಸೋಣ. ಪರಿಮಳ, ಪರಿಮಳ, ಪರಿಮಳ.
ನನ್ನ ಹೆಸರು ಪರಿಮಳ. ನಾನು ಕಿತ್ತೂರು ರಾಣಿ ಚೆನ್ನಮ್ಮನ ಡೈಲಾಗ್ ಹೇಳಲು ಬಂದಿದ್ದೇನೆ. ಏನು ತಪ್ಪ? ನಾವು ನಿಮಗೆ ತಪ್ಪ ಕೊಲ್ಲಬೇಕೇ? ಕಬ್ಬು ತಿನ್ನುವುದನ್ನು ಬಿತ್ತ ತಪ್ಪಿಗೆ ತೂಲಿಯನ್ನು ಕೊಲ್ಲಬೇಕೇ? ಮೋದ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊದಬೇಕು ತಪ್ಪ? ನೀವೇನು ನಮ್ಮವರಂತೆ ಉತ್ತೀರಾ ಬಿತ್ತೀರಾ? ನೀವು ಆಯಿಸಿ ನಾಟಿ ನೆತ್ತೀರಾ? ಓರಾಯ್ತಿರ ದಣ್ಣಿದವರಿಗೆ ಅಂಬಲಿ ಕಾಯಿಸಿ ಕೊತ್ತೀರಾ? ನಿಮಗೇಕೆ ಕೊದಬೇಕು ಕಪ್ಪ? ನೀವೇನು ನಮ್ಮ ಅಣ್ಣ ತಮ್ಮಂದಿದೆ, ಅಕ್ಕ ತಂಗಿಯದೆ, ನೆಂಟದೆ, ಇಸ್ತದೆ, ದಾಯಾದಿಗದೆ, ನಿಮಗೇಕೆ ಕೊದಬೇಕು ಕಪ್ಪ? ಎಲ್ಲರಿಗೂ ಧನ್ಯವಾದಗಳು.
ಅತಿ ಸರಳವಾಗಿ ಮತ್ತು ಚುಟುಕಾಗಿ ರಾಣಿ ಚೆನ್ನಮ್ಮನವರ ಡೈಲಾಗ್ ಹೇಳಿದಂತಹ ಪರಿಮಳ ಅವರಿಗೆ ಧನ್ಯವಾದಗಳು. ಇದೀಗ ನಾವು ನೀವೆಲ್ಲರ ಕಾತುರದಿಂದ ಕಾಯುತ್ತಿರುವ ಚಿತ್ರಗೀತೆಯನ್ನು ಹಾಡಲು ಬರುತ್ತಿದ್ದಾರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಿದ್ಯಾರ್ಥಿ ಪ್ರದೀಪ್.
ಓಹೋ, ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ. ಆಹಾ ಆಹಾ. ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು. ಆಹಾ ಓಹೋ ಆಹಾ ಓಹೋ. ಹರಿಯುವ ನದಿಯಲ್ಲಿ ಈಜಾಡಿ, ಹೂಬನದಲ್ಲಿ ನಲಿಯುತ ಓಲಾಡಿ, ಚೆಲುವಿನ ಬಲೆಯ ಬೀಸಿದಳು, ಈ ಗಂಧದ ಗುಡಿಯಲ್ಲಿ ನೆಲೆಸಿದಳು. ಇದು ಯಾರ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ? ಆಹಾ. ನಾವಾಡುವ ನುಡಿಯೇ ಕನ್ನಡ ನುಡಿ. ಮುಗಿಲನು ಚುಂಬಿಸುವ ಆಸೆಯಲಿ ತೂಗಾಡುತ್ತ ನಿಂತ ಮರಗಳಲ್ಲಿ ಹಾಡುತ್ತಿರೆ ಬಾನಾಡಿಗಳು, ಎದೆಯಲ್ಲಿ ಸಂತಸದ ಹೊನಲು. ಇದು ವನ್ಯ ಮೃಗಗಳ ಲೋಕವೋ, ಈ ಭೂಮಿಗೆ ಇಳಿದ ನಾಕವೋ? ಆಹಾ, ಓಹೋ. ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಆಹಾ.
ಓಹೋ. ಧನ್ಯವಾದಗಳು.
ರೇ ರೇ ಮೇಷ್ಟ್ರೆ ಮೇಷ್ಟ್ರೆ, ಬರೀಲಿ ಬರೀಲಿ ಮೇಷ್ಟ್ರೆ, ಬರ್ರಿ ಅಪ್ಪನಿಲ್ಲಿ. ಹೇಳ್ರಿ ಗೌಡ್ರೆ, ಏನು ಸಮಾಚಾರ ಹೇಳ್ರಿ. ಏನಿಲ್ಲ ಮೇಷ್ಟ್ರೆ, ಅಲ್ಲಿ ಸೀನಪ್ಪ ಹೋಗ್ತಾ ಇದ್ದಾನೆ. ಅವ್ನು ಸೀನಪ್ಪನು ಇಲ್ಲಿ ಸ್ಟೇಜ್ ಮ್ಯಾಗ ಕರೀರಿ. ಹಾಂ, ಅವನೊಂದೆರಡು ಮಾತಾಡ್ತಾನೆ. ಗೌಡ್ರೆ, ಇದೇನ್ರಿ ಗೌಡ್ರೆ, ಸೀನಪ್ಪನ್ನ ಈ ಸ್ಟೇಜ್ ಮೇಲೆ ಅವ್ನು ನೋಡಿದ್ರೆ ಎಣ್ಣೆ ಕುಡ್ಕೊಂಡು ಯಾವಾಗಲೂ ಹೋಗ್ತಿರ್ತಾನೆ, ಅವ್ನು ಇಲ್ಲಿ ಕರೆದ್ರೆ ಸರಿಯಾಗುತ್ತಾ ಅಂತ. ನೋಡ್ರಿ, ಯೋಚನೆ ಮಾಡ್ರಿ ಗೌಡ್ರೆ, ನೀವು ಕರೀರಿ ಅಂದ್ರೆ ಕರಿತೀನಿ. ಏನೂ ಆಗೋದಿಲ್ಲ, ಕರೀರಿ, ನಾನು ಇದ್ದೀನಿ, ನಾನು ಹೇಳ್ತೀನಿ, ಕರೀರಿ. ಇಲ್ಲಿ ಸ್ಟೇಜ್ ಮೇಲೆ ಕರೆದು ಮಕ್ಳಿಗೊಂದೆರಡು ಅವನ ಕಡೆಯಿಂದ ಭಾಷಣ ಮಾಡಿಸಿ. ಇವತ್ತು ಅವನು ಎಣ್ಣೆ ಕುಡಿಯಲ್ಲ, ಸ್ವಾತಂತ್ರ್ಯ ದಿನಾಚರಣೆ ದಿನ ಅವನು ಯಾವತ್ತೂ ಎಣ್ಣೆ ಕುಡಿಯಲ್ಲ. ಕರೀರಿ, ಸ್ಟೇಜ್ ಮೇಲೆ ಕರೀರಿ ಅವನ್ನ, ನಾನು ಮಾತಾಡಿಸ್ತೀನಿ. ಇದೀಗ ನಮ್ಮ ನಿಮ್ಮೆಲ್ಲರ ಹಿರಿಯರು ಹಾಗೂ ಪ್ರತಿಭಾನ್ವಿತರು ಆದಂತಹ ಈ ಊರಿನ ಗ್ರಾಮಸ್ಥರಾದಂತಹ ಸೀನಪ್ಪನವರು ಇಲ್ಲೇ ಹೋಗ್ತಿದ್ದಾರೆ. ದಯವಿಟ್ಟು ಅವರು ವೇದಿಕೆ ಮೇಲೆ ಬರಬೇಕು. ಸೀನಪ್ಪಣ್ಣ, ದಯವಿಟ್ಟು ವೇದಿಕೆ ಮೇಲೆ ಬನ್ನಿ.
ಅಯ್ಯೋ ಮೇಷ್ಟ್ರೆ, ಅವ್ನ ಯಾಕೆ ಕರಿತೀರಿ? ಸುಮ್ಕಿರಿ ಸುಮ್ಕಿರಿ, ಅವ್ನು ಹೋದ್ರು ಹೋಗ್ತಾನೆ, ಅವ್ನ ಇಲ್ಲೆಲ್ಲ ಕರಿಬೇಡ್ರಿ ಅವನ್ನ.
ಪುಟ್ರಂಗಜ್ಜಿ ಪುಟ್ರಂಗಜ್ಜಿ, ನಾನೇ ಹೇಳಿ ತಲೆ ಕೆಡಿಸ್ಕೊಬೇಡ, ಸುಮ್ಕಿರು. ಅವನೇನೋ ಮಾಡಲ್ಲ, ಸುಮ್ಕಿರು, ಇಲ್ಲಿ ಬರಲಿ ಅವನು, ಸುಮ್ಕಿರು. ಸರ್ ನಮಸ್ಕಾರ ಸರ್, ಏನು ಸರ್ ಕರೆದಿದ್ದು? ಲೇ ಲೇ ಸೀನಾ, ನಾನೇ ಕಳ್ಳ ಕರ್ಸಿದ್ ನೀನ. ಈಗ ಸ್ವಾತಂತ್ರ್ಯ ದಿನಾಚರಣೆ, ಹಾಂ, ನಿನಗೆ ತಿಳಿದವು ನಾಲ್ಕು ಮಾತಾಡಲ್ಲ ಹುಡುಗರಿಗೆ, ಹುಡುಗರಿಗೆ ಮಾತಾಡೋ ನಾಲ್ಕು ಮಾತಾ ಶುದ್ಧವಾಗಿ ಮಾತಾಡ್ಬೇಕು ನೀನು, ತಿರ್ಗಾ ಆಮೇಲೆ ಅವತಾರ ಆಡಂಗಿಲ್ಲ.
ಗೌಡ್ರೆ, ನೀವು ತಲೆಗೆಡಿಸ್ಕೊಂಬಕ್ ಹೋಗ್ಬೇಡ್ರಿ. ಹೇಳ್ರಿ, ನೀವು ತಲೆಗೆಡಿಸ್ಕೊಂಬಕ್ ಹೋಗ್ಬೇಡ್ರಿ, ನಾನು ಹೆಂಗೆ ಮಾತಾಡ್ತೀನಿ ನೋಡ್ರಿ ಇವಾಗ.
ಲೇ ಲೇ ಸೀನಾ, ಇಲ್ಲೂ ಕುಡ್ಕಮ್ಮ ಇದೆಯಲ್ಲ. ಅಯ್ಯ ನನ್ನ ಮಗನೇ, ನಾನು ಮೇಷ್ಟ್ರು ಕೇಳಿದ್ಕೆ ಸೀನಪ್ಪ ಸ್ವಾತಂತ್ರ್ಯ ದಿನಾಚರಣೆ ದಿನ ಕುಡಿಯಲ್ಲ ಅಂತ ಹೇಳಿದ್ನಲ್ಲ. ಅಯ್ಯ ನೀ ಗಮ್ ಅಂತೀಯಲ್ಲ ಎಲೇ.
ಗೌಡ್ರೆ, ನೀವು ತಲೆಗೆಡಿಸ್ಕೊಂಬಕ್ ಹೋಗ್ಬೇಡ್ರಿ.
ನೋಡ್ರಿ, ಒಂದೀಟು ತೊದ್ಲಿಲ್ದಂಗೆ ಮಾತಾಡ್ತೀನಿ ನೋಡ್ರಿ, ಸ್ಟೇಜ್ ಮೇಲೆ ಹೆಂಗೆ ಮಾತಾಡ್ತೀನಿ ನೋಡ್ರಿ. ಆತು ಆತು, ನಾನು ಮರ್ಯಾದೆ ಕಾಪಾಡ್ಬೇಕಲ್ಲೇ ನೀನು, ನನ್ನ ಮರ್ಯಾದೆ ಉಳಿಸ್ಬೇಕಷ್ಟೇನಾ. ತಿರುಗಿ ನೀ ತೊದ್ಲು ಮಾತಾಡಿ ಊರಲ್ಲ ನಗಂಗೆ ಮಾಡ್ಕೊಂಡಿಯ ಹೆಂಗ? ಶುದ್ಧವಾಗಿ ಮಾತಾಡು ನೋಡಿ. ನಿಮ್ಮ ಅಮ್ಮಯ್ಯನೂ ಬೇರೆ ಕುಂತೈತಿ ಇಲ್ಲೇನ, ದುರ್ಗುಟ್ಕೊಂಡು ನೋಡ್ತೈತ್ ನನ್ನೇನ, ಇವನ್ನೇ ಕರ್ಸಿರಿಲ್ಗೆ ಅಂತಾನ. ಹಾಂ, ಭಯವಾಗಿ ಮಾತಾಡ್ಬೇಕು. ಎಲ್ರಿಗೂ ನಮಸ್ಕಾರ, ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ, ನನ್ನ ನೆಚ್ಚಿನ ಶಿಕ್ಷಕರೇ ಹಾಗೂ ನಮ್ಮೂರಿನ ಹಿರಿಕರಾದಂತಹ ಗೌಡ್ರೆ, ನಮ್ಮ ಅಮ್ಮಯ್ಯರ ಆದಂತಹ ಪುಟ್ರಂಗಮ್ಮನವರೇ, ಇವತ್ತು 79ನೇ ಸ್ವಾತಂತ್ರ್ಯೋತ್ಸವ. ನಾನು ಈಗ ನಮ್ಮ ಗೌಡ್ರಿರ್ಬೋದು, ಮೇಷ್ಟ್ರಿರ್ಬೋದು, ಎಲ್ಲ ಮಾತಾಡಿದ್ದಾರೆ, ಸಾಕಷ್ಟು ಮಾತಾಡಿದ್ದಾರೆ. ನಾನು ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ. ನಾನು ಮಾತಾಡೋದಿಷ್ಟೇ, ವಿದ್ಯಾರ್ಥಿಗಳು ವಿದ್ಯೆ ಕಲಿಬೇಕು, ತಂದೆ ತಾಯಿ ಹೆಸರು ಉಳಿಸ್ಬೇಕು. ನಿಮ್ಮ ಈಗ ಹೇಳ್ತೀನಿ ಕೇಳ್ರಿ ಒಂದು ಮಾತು. ಬ್ಯಾಂಕ್ನಾಗೆ ದುಡ್ಡು ಇಕ್ತೀವಿ ನಾವು. ಯಾಕೆ? ಯಾವಾಗನ ಸಮಯ ಸಂದರ್ಭ ಬಂದಾಗ ನಮ್ಮ ಜೀವನಕ್ಕೆ ಆಗಲಿ ಅಂತಾನೆ ಅಲ್ವಾ? ಅದೇ ಥರನೇ ವಿದ್ಯೆನೂ ಕೂಡ. ನಮ್ಮ ತಲೆಯಲ್ಲಿ ವಿದ್ಯೆ ಇದ್ದಷ್ಟು ನಮಗೆ ಧೈರ್ಯ ಜಾಸ್ತಿ. ಬ್ಯಾಂಕ್ನಾಗ ಎಷ್ಟು ದುಡ್ಡಿದ್ದಷ್ಟು ನಮಗೆ ಧೈರ್ಯ ಇರುತ್ತೋ, ತಲೆಯಲ್ಲಿ ವಿದ್ಯೆ ಕೂಡ ಅಷ್ಟೇ ಮುಖ್ಯ. ಅದರಿಂದಾಗಿ ವಿದ್ಯಾರ್ಥಿಗಳೆಲ್ಲ ವಿದ್ಯೆ ಚೆನ್ನಾಗಿ ಕಲಿಬೇಕು, ಶಿಕ್ಷಣವನ್ನು ಪಡಿಬೇಕು, ವಿದ್ಯಾವಂತರಾಗಬೇಕು, ಈ ದೇಶಕ್ಕೆ ಹೆಸರು ತರಬೇಕು, ನಿಮ್ಮ ತಂದೆ ತಾಯಿಗಳಿಗೆ ಹೆಸರು ತರಬೇಕು ಅಂತ ಹೇಳ್ತಾ, ಎಲ್ಲ ವಿದ್ಯಾರ್ಥಿಗಳು ಚೆನ್ನಾಗಿ ಓದಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಏನೋ ಮೇಷ್ಟ್ರು ಕರೆದ್ರು ಅಂತ ಹೇಳ್ಬಿಟ್ಟು ನಾನು ಸ್ಟೇಜ್ ಮೇಲೆ ಬಂದೆ. ನಾನು ಇಲ್ಲೆಲ್ಲ ಬರಲ್ಲ, ನಾನು ಆ ಸ್ಟೇಜ್ ಮೇಲೆ ಬಂದೆ. ಎಲ್ಲರಿಗೂ ನಮಸ್ಕಾರ, ಒಳ್ಳೇದಾಗಲಿ, ಆ ಭಗವಂತ ನಿಮ್ಮನ್ನೆಲ್ಲ ಚೆನ್ನಾಗಿ ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ನಮಸ್ಕಾರ.
ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲವಾಗಿರಲಿ ಅಂತ ಆಶಿಸಿದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸೀನಪ್ಪ ಅವರಿಗೆ ಧನ್ಯವಾದಗಳು. ಇದೀಗ ಕಾರ್ಯಕ್ರಮದ ಅಂತಿಮ ಘಟ್ಟ ವಂದನಾರ್ಪಣೆ. ಈ ಕಾರ್ಯಕ್ರಮ ಯಶಸ್ಸಿಗೆ ಶ್ರಮಿಸಿದಂತಹ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಈ ಕಾರ್ಯಕ್ರಮದ ಪರವಾಗಿ ವಂದನೆಯನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಊರಿನ ಮುಖಂಡರು, ಗೌಡರಾದಂತಹ ಶಿವಲಿಂಗೇಗೌಡರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರು ಕೂಡ ವಂದನೆಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ನಿಮ್ಮೆಲ್ಲರ SDMC ಸದಸ್ಯರಿರ್ಬೋದು, ಪುಟ್ರಂಗಮ್ಮನವ್ರಿರ್ಬೋದು, ನೆರೆದಿರ್ತಕ್ಕಂಥ ಗ್ರಾಮಸ್ಥರಿರ್ಬೋದು, ಪುಟಾಣಿ ಮಕ್ಕಳಿರ್ಬೋದು, ಎಲ್ರಿಗೂ ವಂದನಾರ್ಪಣೆಯನ್ನು ತಿಳಿಸಿ ಈ ಒಂದು ಕಾರ್ಯಕ್ರಮ ಇಲ್ಲಿ ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.